ನಮಸ್ಕಾರ. ಇಂದು ನಾವು ಉಡುಪಿಗೆ ಬಂದಿದ್ದೇವೆ. ಯಾಕಂದರೆ ನನ್ನ ಮಡದಿ ಉಡುಪಿಯಲ್ಲಿ ಕೆಲಸ ಇದ್ದಾಳೆ. ಅವಳು ಬರ್ಲಿಕ್ಕೆ ಹೇಳಿದ್ದಾರೆ ನಮ್ಮನ್ನು, ನನ್ನ ಮತ್ತು ನನ್ನ ಮಗಳನ್ನ. ಯಾಕೆ ಅಂತ ಗೊತ್ತಿಲ್ಲ, ಸರ್ಪ್ರೈಸ್. ನೋಡೋಣ ಏನು, ನಮಗೆ ಇಬ್ಬರಿಗೆ ಗೊತ್ತಿಲ್ಲ ಏನು ಅಂತ. ನೀವು ಬನ್ನಿ, ಕಾರ್ ತಗೊಂಡು ಬನ್ನಿ, ಸ್ವಲ್ಪ ವಿಷಯ ಉಂಟು ಅಂತ ಹೇಳಿದ್ರು. ಏನು ಅಂತ ನೋಡೋಣ ಅಲ್ವಾ? ಹೋಗೋಣ, ನೋಡೋಣ ಏನಾಗುತ್ತೆ ಅಂತ, ಏನಿದೆ ನೋಡೋಣ ಅಲ್ವಾ? ನೋಡಿ, ಬಂತು ಮಲ್ಪೆ ಹತ್ರ ಬಂದ್ವಿ, ಮಲ್ಪೆ ಹತ್ರ ಬಂದ್ವಿ. ಅಲ್ಲಿ ನಿಲ್ಲಿಸೋಣ, ನಿಲ್ಲಿಸಿ ಮತ್ತೆ ನಿಧಾನ ಹೊರಡುವ. ಹಾಂ, ಎಲ್ಲಿಗೆ ಹೊರಟದ್ದು ನೀನೀಗ? ಅಮ್ಮ ಅಮ್ಮ ಬರ್ಲಿಕ್ಕೆ ಹೇಳಿದ? ಯಾಕೆ ಅಂತ ಗೊತ್ತಿಲ್ಲ ಅಲ್ಲ?
ಗೊತ್ತಿಲ್ಲ.
ಸರ್ಪ್ರೈಸ್ ಏನಿರ್ಬೋದು ನಿನ್ನ ಐಡಿಯಾ?
ಗೊತ್ತಿಲ್ಲ.
ಏನಿರ್ಬೋದು?
ಏನಂತ ಗೊತ್ತಿಲ್ಲ.
ತಿಂಡಿ ತಿನ್ಲಿಕ್ಕೆ ಇರ್ಬೋದಲ್ಲ? ಒಳ್ಳೆ ಒಂದು ಟಿಫಿನ್ ತಿಂಡಿ, ಐಸ್ ಕ್ರೀಮ್ ಎಲ್ಲ ತಿಂದ್ಕೊಂಡು ಹೋಗುವಂತಿರ್ಬೋದು ಅಲ್ಲ?
ಅದು ಇರ್ಬೋದು.
ಅದಿರ್ಬೋದು, ನೋಡುವ ಅಲ್ಲ, ಕಾಯೋಣ.